ನಾನು ಹರಿಪ್ರಸಾದ್ ಅಂತ, ವಾಸ ಮಂಡ್ಯ, ಆದರೆ ತೋಟ ಇರೋದು ಹಳವಾಡಿ ಗ್ರಾಮದಲ್ಲಿ. ಕಳೆದ ಸುಮಾರು ಮೂವತ್ತು ವರ್ಷದಿಂದ ನಾನು ವ್ಯವಸಾಯದಲ್ಲಿ ಇದ್ದೀನಿ. ಆಗ ಕೆಮಿಕಲ್ಸ್ ಹಾಕಿ ಕಬ್ಬು ಭತ್ತ ರಾಗಿ ಬೆಳೀತಾ ಇದ್ವಿ. ಕಳೆದ ಎಂಟು ವರ್ಷಗಳಿಂದ ತೆಂಗನ್ನು ಹಾಕಿ ಸಾವಯವ ಕೃಷಿ ಮಾಡ್ತಾಯಿದ್ದೀವಿ. ಮೂರು ನಾಟಿ ಹಸುಗಳಿವೆ. ಅದರಿಂದ ಗಂಜಲ ತೊಪ್ಪೆ ಉಪಯೋಗಿಸಿ ಜೀವಾಮೃತ ಮಾಡ್ತೀವಿ, ವರ್ಮಿ ಕಾಂಪೋಸ್ಟ್ ಮಾಡ್ತಾಯಿದ್ದೀವಿ. ನಾವು ಒಂದು ತಪ್ಪು ಮಾಡಿದ್ದೇನು ಅಂದರೆ, ತೆಂಗಿನ ಮಧ್ಯ ಹೆಬ್ಬೇವು ಹಾಕಿ ಸ್ವಲ್ಪ ತೆಂಗು ಸ್ವಲ್ಪ ಕುಂಠಿತ ಆಯಿತು. ಈಗ ಅದು ಹೆಬ್ಬೇವು ತೆಗೆದು ಒಂದು ವರ್ಷ ಆಯಿತು. ಈಗ ಚೆನ್ನಾಗಾಗಿದೆ ತೆಂಗು. ಇನ್ನು ಈಗ ಫಲ ಸ್ಟಾರ್ಟ್ ಆಗಿದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಈ ರೀತಿ ಸುಮಾರು ಮೀಟಿಂಗ್ಗಳನ್ನ ಅಟೆಂಡ್ ಮಾಡಿದ್ದೀನಿ ರೈತರ ಸಾವಯವ ಕೃಷಿ ಬಗ್ಗೆನೇ. ನಾವು ಒಂದು ಒಂದು ಎಂಟತ್ತು ಜನ ಗುಂಪು ಸೇರಿ ಮಾಡ್ಕೊಂಡ್ವಿ, ಒಂದು ಗುಂಪು ಕೂಡ ಮಾಡ್ಕೊಂಡ್ವಿ. ಆದರೆ ಅದು ವರ್ಕೌಟ್ ಆಗಲಿಲ್ಲ. ಇವತ್ತು ಡಾಕ್ಟ್ರು ಹೋಗೋಣ ಬನ್ನಿ ಅಂತ ಬೆಳಿಗ್ಗೆ ಕರೆದ್ರು. ಸೊ ನನ್ನ ಬೇರೆ ಏನೇನೋ ಕೆಲಸಗಳಿತ್ತು. ನಮ್ಮದು ಆ್ಯಕ್ಚುಲಿ ಜ್ಯುವೆಲರಿ ಬಿಸ್ನೆಸ್ಸು, ನಾವು ಚಿನ್ನದ ವ್ಯಾಪಾರಿಗಳು. ಮಂಡ್ಯದಲ್ಲಿ ನೀವು ಕೇಳಿರ್ಬೋದು ಕೊಡಿಯಾಲ್ ಸಾಹುಕಾರ ಅಂಗಡಿ ಅಂತ, ಅದರ ಮಾಲೀಕ ನಾನು.
ಹಾಂ, ಕೇಳಿದ್ವಿ.
ನಮ್ಮ ತಂದೆಯವರಿಗೆ ಹೆಸರಿದ್ದಿದ್ದದು, ನಮ್ಮ ತಂದೆಯವ್ರ ಹೆಸರು ಅಷ್ಟೇ, ಅದು ನಮಗಲ್ಲ ಹೆಸರದು. ಮಾಡ್ಕೊಂಡು ಹೋಗ್ತಾ ಇದ್ದು ಸುಮಾರು ಅರವತ್ತೈದು ವರ್ಷದಿಂದ ನಾವು ಚಿನ್ನದ ವ್ಯಾಪಾರದಲ್ಲಿದ್ದೀವಿ. ನನಗೇನೋ ವ್ಯವಸಾಯದಲ್ಲಿ ಇಂಟ್ರೆಸ್ಟು ಅಷ್ಟೇ, ಆದರೆ ನನಗಿನ್ನೇನೋ ಅದರಿಂದ ಏನೋ ತುಂಬ ವರಮಾನ ಬಂದಿಲ್ಲ, ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ. ವ್ಯವಸಾಯದಿಂದ ಕ್ಯಾಪ್ಸಿಕಮ್ಮು ನಾನು ಪಾಲಿ ಹೌಸಲ್ಲಿ ಆರ್ಗ್ಯಾನಿಕ್ಕಾಗಿ ಬೆಳೆದಿದ್ದೆ. ಇದು ಯಾರೋ ಡಿಪಾರ್ಟ್ಮೆಂಟವರೇ ಬಂದು ಆಶ್ಚರ್ಯಪಟ್ಟಿದ್ದರು, ಆರ್ಗ್ಯಾನಿಕ್ಕಾಗಿ ನೀವು ಕ್ಯಾಪ್ಸಿಕಮ್ ಬೆಳೆದಿದ್ದೀರ ಅಂತ. ಅದರಿಂದಲೇ ನಾನು ದುಡ್ಡು ನೋಡಿರೋದು ಒಂದು ಐದು ಲಕ್ಷ ಇದುವರೆಗೂ ಹಾಕ್ತಾಯಿದ್ದೀವಿ ದುಡ್ಡನ್ನ, with the hope that we will get money ವಾಪಸ್ ಬರುತ್ತೆ ಅನ್ನೋ ಒಂದು ಹೋಪಲ್ಲಿ ಮಾಡ್ತಾಯಿದ್ದೀವಿ. ಈಗ ನಾನು ಗುಂಪು ಬಾಳೆ ಪ್ಲ್ಯಾನ್ ಮಾಡಿದ್ದೀನಿ ತೆಂಗಿನ ಮಧ್ಯ, ಮತ್ತು ಏಲಕ್ಕಿ ಹಾಕೋಣ ಅಂತಿದ್ದೀನಿ. ಈಗ ನಂಜೇಗೌಡ ತೋಟ ನೋಡಿದ್ಮೇಲೆ ಪೆಪ್ಪರು ತೆಂಗಿಗೆ ಹಬ್ಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇನ್ನು ಮುಂದಕ್ಕೆ ಆಗತ್ತೆ ಅನ್ನೋ ಒಂದು ಭರವಸೆ. ನಿಮ್ಮ ಜೊತೇಲಿ ನಾನು ಇರ್ತೀನಿ ಇನ್ಮೇಲೆ. ನೀವು ಎಲ್ಲೇ ಮೀಟಿಂಗ್ ಕರೆದ್ರೆ ನಾನು ಬರ್ತೀನಿ. ದಯವಿಟ್ಟು ನಮ್ಮನ್ನು ನನ್ನ ಡಾಕ್ಟರ್ ನಿಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.